ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಂಬೆ ಹಣ್ಣು ಮತ್ತು ತಾಮ್ರದ ಹಾಳೆಯಿಂದ ವಶೀಕರಣ ತುಂಬ ಪ್ರಭಾವಶಾಲಿ ವಶೀಕರಣ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಂಬೆ ಹಣ್ಣಿಂದ ಒಂದು ತಾಮ್ರ ತೊಗೊಂಡ್ಬಿಟ್ಟು ನೀವು ಇಷ್ಟಪಟ್ಟವರನ್ನು ಕೇವಲ ಒಂದೇ ಗಂಟೆಯಲ್ಲಿ ವಶೀಕರಣ ಮಾಡ್ಕೋಬೋದು ಸಾಯೋ ತನಕ. ಹೌದಾ ವೀಕ್ಷಕ, ಒಂದು ಲಿಂಬೆಹಣ್ಣು ತಗೋಬೇಕು. ಲಿಂಬೆ ಹಣ್ಣಿನ ಮೇಲೆ ಅವರ ಹೆಸರು ನಿಮ್ಮ ಹೆಸರು ಬರೀಬೇಕು ವೀಕ್ಷಕರೇ. ಬರೆದ್ಬಿಟ್ಟು ಆ ಒಂದು ತಾಮ್ರದ ಹಾಳೆ ತಗೋಬೇಕು. ಸ್ವಲ್ಪ ಆ ಲಿಂಬೆ ಹಣ್ಣಿನ ಸೈಜ್ಗಿಂತ ಸ್ವಲ್ಪ ದೊಡ್ಡದು ಆ ತಾಮ್ರದ ಹಾಳೆ ತೊಗೊಂಡ್ಬಿಟ್ಟು ಆ ಲಿಂಬೆ ಹಣ್ಣಿನ ತಾಮ್ರದ ಹಾಳೆಗಳೇ ಸುತ್ತಬೇಕು ಎಲ್ಲ ರೀತಿಯಲ್ಲಿ ಸಂಪೂರ್ಣ. ಅಂದರೆ ಲಿಂಬೆಹಣ್ಣು ಕಾಣಬಾರ್ದು, ತಾಮ್ರದ ಹಾಳೆನೇ ಕಾಣಬೇಕು ವೃತ್ತಾಕಾರ. ಹೌದಾ? ತಾಮ್ರದ ಹಾಳೆ ಅದರ ಮೇಲೆ ಸುತ್ತಿದ ಮೇಲೆ ತಾಮ್ರದ ಹಾಳೆ ಮೇಲೆ ನೀವು ಅರಿಶಿಣ ಮತ್ತು ಕೆಂಪು ಕುಂಕುಮ ಹಾಕಬೇಕು ವೀಕ್ಷಕರೇ, ಹಚ್ಚಬೇಕು. ಹಚ್ಚಿದಾದ ನಂತರ ವೀಕ್ಷಕರೇ ನೀವು ಅದನ್ನು ನೀವು ಅರ್ಧ ಗಂಟೆ ಅಥವಾ ಒಂದು ನಲವತ್ತೈದು ನಿಮಿಷ ನಿಮ್ಮ ಮನೇಲಿ ಇಡಬೇಕು ವೀಕ್ಷಕರೇ. ನಿಮ್ಮ ಮನೇಲಿ ಯಾವ ಜಾಗ ಅಂದರೆ ಸೂಕ್ಷ್ಮ ಜಾಗ, ಅಂದರೆ ಅಲ್ಲಿ ಯಾರೂ ಕಣ್ಣಾಗಬಾರ್ದು, ಅಲ್ಲಿ ಯಾರೂ ಓಡಾಡಬಾರ್ದು ವೀಕ್ಷಕರೇ. ಆ ಜಾಗದಲ್ಲಿ ಇಡಬೇಕು. ಆ ಜಾಗ ನಿಮಗೆ ಗೊತ್ತು, ನಾವು ಹೇಳಲ್ಲ. ಅಲ್ಲಿಟ್ಟರೆ ವೀಕ್ಷಕರೇ ಒಂದು ಅರ್ಧ ಗಂಟೆ ಅಥವಾ ಒಂದು ನಲವತ್ತೈದು ನಿಮಿಷ ನಿಮಗೆ ಹುಡುಗಿ ಹದಿನೈದು ನಿಮಿಷಕ್ಕೆ ಸಿಗ್ತಾಳೆ. ಹೌದಾ? ಒಂದು ಗಂಟೆ ಸಿಗ್ತಾಳೆ. ಹೌದಾ? ಇಟ್ಟ ಆದ ನಂತರ ವೀಕ್ಷಕರೇ ನೀವು ಅದನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಅಂದರೆ ಗಿಡ ಮರ ಇದ್ರಪ್ಪ ಅಂದರೆ ಅದನ್ನು ನೀವು ಕಟ್ಟಬೇಕು ವೀಕ್ಷಕರೇ, ಸಾಕು. ಅಂದರೆ ಬೇವಿನ ಮರ, ತುಳಸಿ ಮರ ಇದ್ದರೆ ಅಲ್ಲಿ ಅಲ್ಲಿಗೇನೆ ಆ ಒಂದು ನಿಂಬೆಹಣ್ಣನ್ನು ಕಟ್ಟಿಬಿಟ್ಟು ಬನ್ನಿ ವೀಕ್ಷಕರೇ, ನಿಮಗೆ ಕೇವಲ ಒಂದೇ ಗಂಟೆಯಲ್ಲಿ ಬರುತ್ತೆ ಹುಡುಗಿ. ನೀವಾಗ ನೀವೇ ಅಲ್ಲ, ಅವಳೇ ಅವಳೇ ಬಂದು ಹೇಳಬೇಕು, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ ಹೇಳಬೇಕು. ನೀವು ಬಾನೆ ಬರ್ತಾಳೆ, ಹೋಗಂದ್ರೆ ಹೋಗ್ತಾಳೆ. ಒಟ್ಟಿನಲ್ಲಿ ನೀನು ಹಾಕಿದ ಗೆರೆಯನ್ನು ಅವಳು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ಯಾವಾಗ ಮಾಡ್ಬೇಕಂದ್ರೆ ವೀಕ್ಷಕರೇ, ಒಂದು ಕೆಲಸ ಬೆಳಗ್ಗೆ ಬೆಳಗ್ಗೆ ಎದ್ದು ಮಾಡಿ, ಆರು ಗಂಟೆ ಸೂರ್ಯ ಹುಟ್ಟುವ ಮುಂಚೆನೇ ಮಾಡಬೇಕು ವೀಕ್ಷಕರೇ, ತುಂಬ ಒಳ್ಳೆಯದಾಗತ್ತೆ. ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗತ್ತೆ ನಿಮಗೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಕಲಹ, ಹೌದಾ, ಸಂತಾನ ಸಮಸ್ಯೆ, ಕೋರ್ಟ್ ಕೇಸ್, ಸಾಲ ಬಾಧೆ, ಉದ್ಯೋಗದಲ್ಲಿ, ಮದುವೆ, ಪ್ರೀತಿ ವಿಚಾರ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.